ಯವ್ವ, ದೊಡ್ಡ ಬರ್ಲಿಲ್ಲನ? ದೊಡ್ಡವ ತಮ್ಮ ಎಲ್ಲದಾರ? ಕವಿತಿ, ಲೇ ದೊಡ್ಡವ ಎಲ್ಲದಾಳೆ? ಆ ಎಲ್ಲ ಹೋದ್ಲ? ಇಳಿದ್ವಿ ಅಷ್ಟು ಗಾಡಿಯಿಂದ. ಆ, ಗೊತ್ತಿಲ್ಲವ ನನಗೆ ಎಲ್ಲಿ ಹೋದ್ಲ ಅಂತಂದ. ತಡಿ, ಹೊರಗೆ ಹೋಗಿ ನೋಡಿ ಬರ್ತೀನಿ.
ನಡ್ರಿ, ಮತ್ತೆ ಹೊರಗೆ ಬರ್ತೀರಿ, ದಾರಿ ಬಿಡ್ರಿ, ಇದನ್ನೆಲ್ಲಿ ಇಡ್ಬೇಕು?
ಇಲ್ಲಿ ಈ ಕಡೆ ತೊಗೊಂಬರಪ್ಪ, ಇದ್ ಹಿಂದ ಈ ಕುರ್ಚಿ ಅದಾವಲ್ಲ, ಕುರ್ಚಿ ಹಿಂದೆ ತೊಗೊಂಬ ಬಾ. ಅಲ್ಲಲ್ಲೋ ವೀರಣ್ಣ, ನಿಮ್ ದೊಡ್ಡವೆಲ್ಲದಳ್ಳೋ? ದೊಡ್ಡ ಬರ್ಲಿಲ್ಲಲ್ಲ ಪಾಪು ಕರ್ಕೊಂಡೆ.
ಅದು ಅತ್ತಿ, ಅವ ಒಳಗೆ ಬರತ್ಲೆ ಕಿರಿಕಿರಿ ಮಾಡಕತ್ನ, ಅದಕ್ಕೆ ಇಲ್ಲೇ ಇರೋ ಅಂತಂದು ಅಲ್ಲೇ ಆಡ್ಸಕತ್ತಾಳ, ಹೊರಗಾದಾಳ. ಮತ್ತು ಇವನ್ನೆಲ್ಲ ಪುಟ್ಟಿ ಗಿಟ್ಟಿ ಎಲ್ಲ ಇಳ್ಸಕತ್ತಿದ್ವಲ್ಲ, ಅಲ್ಲೇ ನಿಂತಿದ್ಲಕ್ಕಿ. ಬರಕತ್ತಾಳ ತಡಿ ಅಕ್ಕಿನೂ. ಅವ ಕಿರಿಕಿರಿ ಮಾಡಕತ್ಬಿಟ್ಟ ಒಳಗೆ ಬರತ್ಲಿಗೆನ.
ಹೌದಾ? ಅದ ನಾವು ಹಂಗ ಒಳಗೆ ಬರಂಗ್ ಬಂದ್ವಿ, ಬಂದೇ ಇಲ್ಲಲ್ಲ ಪದ್ಮಕ್ಕ ಅಂತ ಹುಡ್ಕಕತ್ವಿ, ಅದಕ್ಕೆ ಹೊರಗೆ ಹೊಂಟಿದ್ವಿ ನಾವು ಅಷ್ಟ್ರು.
ಆ, ಸಕೋ ಬೇ ಅಮ್ಮ, ಸಕೋ, ಇದನ್ನಿಟ್ಟು ಬಡಬಡ ಹೊಕ್ಕಿ ನಾನು.
ಯಾಕೆ ಅಕ್ಕ ಎಷ್ಟು ತಡ ಮಾಡಿದಿ? ಹಠ ಮಾಡಕತ್ತಿದ್ನಾ? ಹ್ಞೂನಯ್ಯವ, ಇಳಿಯಾಕತ್ತೀನಿ, ಒಟ್ಟು ಒಳಗೆ ಬರಕತ್ರ ಅಳಕತ್ತ. ಮತ್ತೆ ಚಿಕ್ಕಿ ಕುದಿಯಾಕತ್ತ ತಡಿ ಅಂತಂದು ಮತ್ತೆ ಅದನ್ನ ಹಾಕಿದ್ನಲ್ಲ ಅದು ಉಣ್ಣಿ ಅಂಗಿ, ಅದನ್ನು ಬಿಚ್ಚಿ ಮತ್ತೆ ತಲೆ ಕಟ್ಟಿದ್ದ ಕುಂಚಿಗೆ ಬಿಚ್ಚಿ ಒಂದಿಟ್ಟಲ್ಲೇ ಗಾಳಿಗೆ ಆಟಾಡಿದ ಮ್ಯಾಗ ಬೇಷಾದ. ಬಹುಶಃ ಚಿಕ್ಕಿ ಕುಚ್ಚಕತ್ತಿತ್ತು ಅನ್ಸತ್ತ, ಅದಕ್ಕೆ ಹಂಗೆಲ್ಲ ಮಾಡ್ಯಾನ. ನಡ್ರಿ ನಡ್ರಿ, ಒಳ ನಡ್ರಿ, ಇಲ್ಲೇ ನಿಂತ್ಬಿಟ್ರಲ್ಲ ಉಸ್ರು. ಆರಾಮದೇನವ ಸುನೀತಾ? ಆರಾಮದೇನಪ್ಪ ಮನೋಜ? ಹ್ಞೂ ದೊಡ್ಡವ, ನಾ ಆರಾಮದೀನಿ, ನೀವು ಆರಾಮದಿರ? ಏ ಗುಂಡಣ್ಣ, ಏ ಪೋ, ಶ್ ಲೇ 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 ಡೊಕಾರಿ, ಆ ಮಕ್ಕೊಂಡಂಗೆ ನಾಟಕ ಮಾಡ್ತೀನಿ. ಬಲ್ಲೆ ಲೇಮ ಬಂಗಾರ, ಬಲ್ಲೆ ಬೊಲ್ಲೆ ಬೊಲ್ಲೆ ಕೊಡು ದೊಡ್ಡವ, ಎತ್ಕೊಂತೀನಿ. ಬ್ಯಾಡ ಬಿಡು, ನೀನು ನೀನೇ ನಿಂತ್ಕೊಳ್ಳೋದು ಬೇಡ, ಆಗ್ಲೇ ನಿಂಗೆ ದಿನದಾಗದವು. ಅವ ಅದ್ರಾಗ ಒದ್ದಾಡಿ ಒದಿತಾನ ಹೊಟ್ಟಿಗೆ, ಅವ ಉಪಯೋಗ ಇಲ್ಲವ. ಒಂದು ಈಗಿನ ಸ್ವಲ್ಪ ರೂಢಿ ಆದ್ಮ್ಯಾಗ ಅವನ ಬರ್ತಾನ, ಅಡ್ಡಾಡ್ತಿರ್ತಾನಲ್ಲ ಅಂಬೆಗಾಲಲ್ಲಿ, ಅವಾಗ ಎದ್ಗೆ ಅಂತ. ಈಗ ನೋಡಿ ಈಗ ಹ್ಯಾಂಗೆ ಮಾಡತ್ತೀಗ. ಈಗ ಮೊದ್ಲ ಹಠ ಒಂದು ಬಂದೈತಾ ಸುನೀತಾ, ಇದು ಮಾಡೋದಿಲ್ಲವ ಬಿಡು. ಆತ ಬಾ, ಕೈಕಾಲು ಮುಖ ತಕೊಂಡ್ರೇನು? ಹೊರಗೆ ನೀರಿದ್ವಲ್ಲ. ಹ್ಞೂ ತಕೊಂಡೀನಿ. ನೀ ಆರಾಮದಿಯಾ? ಎಷ್ಟು ಸೊರ್ಗಿ ಅಲ್ಲಲ್ಲಿ ಸರಿ ಸುನೀತಿ? ಎಲ್ಲಿ ಬಿಡ್ಬೆ, ಹಂಗ ಅನ್ಸತ್ ನಿನಗ. ಏನು ಸೊರ್ಗಿಲ್ಲ, ಇನ್ನ ದಪ್ಪಾಗಿ ನೋಡು, ಕುಂತ್ ಕುಂತ್ ಕುಂತ್. ಏನಿಲ್ಲ, ನನ್ನ ಮಗಳು ಹೆಂಗಂತ ನನಗೆ ಗೊತ್ತಾಗೋದಿಲ್ಲನ, ಸೊರಗಿದಿ. ಹ್ಞೂ ನಡಿ ನಡಿ. ಅವ ಶ್ರೀಕಾಂತನು ಬಂದಾನ, ಅಷ್ಟು ಸಾಮಾನು ಇಳ್ಸಕತ್ತಾನ. ಎಲ್ಲಿ ಇಳಿಸ್ಬೇಕಂತಂದು ನಿಮ್ಮ ಮನೆಯವ್ರಿಗೆ ಒಂದಿಟ್ಟು ತೋರ್ಸನವ, ಅವನು ಹರಿಯದವ, ಗೊತ್ತಾಗಂಗಿಲ್ಲ ಏನು. ಹಾಂ, ನಾ ಇವ್ರಿಗೆ ಹೇಳ್ತೀನಿ ತೋದಡವ, ನೀವು ಹೋದಡವ ಒಂದತ್ರ ಕುಂದ್ರು, ಪಾಪ ಅವನು ಎತ್ಕೊಂಡು ಎಷ್ಟೊತ್ತ ನಿಂದಿರ್ತಿದಿ. ಹ್ಞೂ ನೀನು ಹೋಗವ, ನೀನು ಒಂದತ್ರ ಕುಂದ್ರು, ಬಡ ಬಡ ತಯಾರಾಗಿ ನಡಿ, ನಮಗೆ ಹೊತ್ತಾಗತ್ತೆ ಹೋಗಕ್ಕೆ, ಜನ ಬಂದೈತಿ, ಇಲ್ಲಿ ಊರನ್ನವರು ಬರ್ತಾರ. ಊಟದ ಹೊತ್ತನತ್ಲಿಗೆನ ಚಂದಾಗ ಊಟ ಮಾಡಕ ನಾವೆಲ್ಲ ವ್ಯವಸ್ಥೆ ಮಾಡ್ಬೇಕು, ಇಲ್ಲ ಅಂದ್ರೆ ಬೇಷಾಗದಲ್ಲ ಮಂದಿಗೆ ಮೊದ್ಲು. ನೀ ಕುಂತಿ ಅಂದ್ರೆ ನಾವು ಮನ್ಯಾಗ ಇಲ್ಲಿ ಕಾರ್ಯ ಮಾಡೋರು ಮಾಡ್ತೀವಿ, ಉಣ್ಣು ಉಣ್ಣಾರು ಉಂಡು ಉಂಡು ಹೊಕ್ಕಿರ್ತಾರ, ಮುಂದೆ ಊರಿಗೆ ಹೋಗಾರ. ಏನು ನಡ್ರಿ ನಡ್ರಿ. ನಾನು ಅದನ್ನ ಹೇಳಕತ್ತೀನಿ ನೋಡ್ರಿ ಕರೆ, ನೀವು ಅದನ್ನ ಅಂದ್ರಿ. ನಡ್ರಿ, ಬಡ ಬಡ ಬರ್ರಿ, ಅಕ್ಕಿ ಅಕ್ಕಿನ ತಯಾರು ಮಾಡ್ರಿ. ತಯಾರಾದ್ಲಂದ್ರೆ ಮುಂದೆ ನಮಗೂ ಎಲ್ಲ ಕೆಲಸ ಮಾಡಕ್ಕೆ ಅನುಕೂಲ ಆಕ್ಕವು. ನಡ್ರಿ.
ಅಯ್ಯ, ಇವನ ಮನ್ಯಾಗ ಯಾರು ಇಲ್ಲಲ್ಲ, ಇದ ಮನೆಗೆ ಹೋದಿಲ್ಲ ಇರೋದು. ಕುಬ್ಸದ ಕಾರ್ಯಕ್ರಮ.
ಯ- ಯಕ್ಕ ಯತಿ, ಅಯ್ಯೋ ಇವನವನ ಕವಿತಾ.
ಆ, ಆ, ಬರ್ರಿ ಇವ್ರೆ, ಬರ್ರಿ, ಒಳಗೆ ಬರ್ರಿ.
ಅದು ಅವು ಸಾಮಾನು ಇಳ್ಸಕತ್ತಿದ್ದೆ, ಎಲ್ಲಿ ಇಳಿಸ್ಬೇಕಂತಂದು ಕೇಳಕ್ಕ ಬಂದೆ. ನನಗೆ ಮತ್ತೆ ಅವು ನಮ್ಮ ನಮ್ಮ ಕಡೆ ಯಾರು ಕಾಣಲಿಲ್ಲಲ್ಲ, ಅದಕ್ಕೆ ಒಂದು ಸ್ವಲ್ಪ ಜೋರಕ್ಕೆ ಹೋದೆ. ಬೇಜಾರಾಗ್ಬೇಡ್ರಿ.
ಇಲ್ಲ ಇಲ್ಲ, ಹಂಗೇನಿಲ್ಲ, ಬೇಜಾರೇನಾಗಿಲ್ಲ. ಆ, ಕೊಡ್ರಿ, ನಾ ಬೇಕಾದ್ರೆ ಇಲ್ಲಿ ಒಳಗೆ ಇಡ್ತೀನಿ ನಡಮನ್ಯಾಗ. ಯಾಕೆ ನಾಕತ್ತೀರಿ? ಆ, ನೀವೇನಾಗ್ಬೇಕು ಸುಂಟಾಗ?
ಆ, ಸುನೀತಾಗ ಒಂಥರ ಮಾವ ಆಗ್ಬೇಕು, ಆದ್ರೆ ನಮ್ಮ ಕವಿತಾ ಅದಳಲ್ಲ, ಕವಿತಾಗ ಪಕ್ಕಾ ಮಾವ ನಾನು. ಆಕಿನ ಮದಿವಾಗವ ನಾನು.
ಆಕಿ ಸಣ್ಣ ಹುಡುಗಿನ ಮದುವೆಕ್ಕಿರ? ತಡ್ರಿ, ಕರಿತೀನಿ ಆಕಿನ.
ಅಯ್ಯೋ ಅಯ್ಯೋ ಬಾಯಾರ, ನಿಂದಿರಿ ನೀವು, ಹಂಗೆಲ್ಲ ಮಾಡ್ಬೇಡ್ರಿ. ಜಗಳ ಗಂಟಿ ಮದುವೆ ಅಕ್ಕಿನಂದ್ರನ ಜಗಳ ಮಾಡ್ತಾಳೆ. ಆದ್ರೂ ಏನೋ ಹೇಳ್ರಿ, ಅಕ್ಕಿನ ಕಾಡ್ಸದ್ರ ನನಗೊಂದು ಖುಷಿ. ಆ, ಇದನ್ನ ಎಲ್ಲಿ ಇಡ್ಲಿ ಅಂತ ಹೇಳಿದ್ರೆ ನಾ ಇಡ್ತೀನಿ.
ಅದೇನು ನೀವ ಇಡ್ಬೇಕನ್ನೋದು? ನಾ ಇಟ್ರೆ ಇದು ಹೋಗೋದ್ರ ಜಾಗ ಕುಂದ್ರಲ್ಲ ಅನ್ನತ್ತನ? ಹಾ.
ಏನು ಶ್ರೀಕಾಂತ್ ಮಾವ ಈಕಿ ಜೊತೆ ಮಾತಾಡ್ಕೊಂಡು ನಿಂತಾನ, ಅದು ಹಂಗ ಹೊಲ್ಕಿಸ್ಕೊತ ನನಗೂ ಹೆಂಡತಿ ಅಂತ ಹೇಳ್ತಾ ನಾನು ಕಾಡಿಸ್ತಿದ್ದ. ಹೊಸಬ್ರು ಬಂದ್ರೆ ಹೊಸಬ್ರು ಕಾಡಿಸ್ತಾನ, ನಾನು ಮಾಡ್ತೀನಿ ತಡಿ. ಶ್ರೀಕಾಂತ.
ಓ ಕವಿತಾ, ನಿನ್ನೆನೆ ನೆನೆಸ್ಕೊಳಕತ್ತಿದ್ರು. ಇವ್ರ ಹೆಸರು ಶ್ರೀಕಾಂತನ? ಹೆಸರು ಚಂದ ಐತ್ ನೋಡು.
ಹ್ಮ್, ಹೆಸರು ಚಂದ ಐತಿ, ಮಾಡೋ ಕೆಲಸ ಯಾವ ಚಂದ ಇರಂಗಿಲ್ಲ. ಅಕ್ಕ, ನೀವೇ ಕದನ್ನ ಎತ್ತಿಡ್ತೀನಿ ಅಂತ ಹೇಳಕತ್ತೀರಿ, ಅವ ಎತ್ತಿಡ್ತಾನ ಅಲ್ರಿ ಎಲ್ಲ.
ಏಯ್ ಚೋಟಿ, ಹೇಳಕತ್ತೀನ ನಿನಗ, ಅವ ಇವ ಅನ್ಬೇಡ, ಚಂದಗ ಮಾಮ ಅಂತ ಕರಿ, ಮುಂದ್ ನಿನ್ ಮದಿವಾಗವ ಅಂತ ಹೇಳಿ.
ಏ ಮದುವೆ ಆಗ್ಬೇಕಂತ ಅವನು, ಮದುವೆ ಆಗ್ಬೇಕಂತ ಆಸೆ ನೋಡು ಆಸೆ. ಹೇ, ನೀನೇನ್ ಮದುವೆ ಆಗಲ್ಲ ನಾನು. ನಾ ಬೇರೆ ಯಾರನ್ನಾರ ನಿನ್ಕಿಂತ ಚಂದನಾಗ ನಿನ್ಕಿಂತ ಚಂದಾಗ ದುಡಿಯವ್ ನೋಡು ಮದುವೆ ಆಗ್ತೀನಿ. ನಿನ್ನಂತೂ ನಾ ಮದುವೆ ಆಗಲ್ಲ ಸಿಬ್ಬೆಣ್ಣೆ.
ನನ್ನನ್ನು ಮದುವೆ ಆಗ್ದ ಇನ್ಯಾವನ್ ಮದುವೆ ಆಗ್ತೀನಿ ನೀನು? ನನ್ಕಿಂತ ಚಂದ ಯಾವನ್ ಸಿಗ್ತಾನೆ? ಬಾಯಾರ ನೀವೇ ಹೇಳ್ರಿ, ನನ್ಕಿಂತ ಯಾರು ಸಿಗ್ತಾರನ ಈಕಿಗೆ?
ನೀವಿಬ್ಬರು ಜಗಳ ನೋಡಕ ಚಂದ. ನಮ್ಮ ಮಾವನು ಅದ, ನಮ್ಮ ಮನೋಜ್ ಮಾವ ಒಂದ್ ದಿನಕ್ಕೂ ನನ್ನ ಹಿಂಗೆ ಕಾಣಿಸಿಲ್ಲ ನೋಡು. ಅಪ್ಪಿ ತಪ್ಪಿನೂ ಬಾಯಾಗ ನಾನೇನ್ ಮದುವೆ ಆಗ್ತೀನಿ ಅಂತ ಬಂದಿಲ್ಲ, ತಮಾಷೆಗೂ ಬಂದಿಲ್ಲ ಅಂತೀನಿ.
ಓ, ನೀವು ಮನೋಜ್ ಅವ್ರಿಗೆ ಸೊಸಿ ಆಗ್ಬೇಕಾ?
ಹ್ಮ್, ಸೋದರ ಸೊಸೆ ಆಗ್ಬೇಕು ನಾನು. ಅಂದ್ರ ಸ್ವಂತ ತಂಗಿ ಅಲ್ಲ, ಅಣ್ತಮ್ಗಳು, ಯಾನ ಅಣ್ತಮ್ಗಳಿಂದ ತಂಗಿ ಥರ ಆಗ್ಬೇಕು ನಮ್ಮವ್ವ. ಆ, ಹಂಗಂತನೂ ಅಲ್ಲ, ನಮ್ಮ ಮಾವ ಮನೋಜ್ ಮಾವ ಒಂಥರ ಆ ಥರ ಎಲ್ಲ ತಮಾಷೆ ಎಲ್ಲ ಮಾಡಂಗಿಲ್ಲ. ಆ, ಈಗಂತ್ರು ಬಿಡು, ದೊಡ್ಡವರಾದ್ಮ್ಯಾಗಂತ್ರು ನನ್ಗೆ ಈಗ್ಲೂ ಅಕ್ಕ ಅಂತಾನೆ ಕರಿತಾನವ.
ನೀವು ಅವ್ರಿಗಿಂತ ದೊಡ್ಡರ?
ಇಲ್ಲಪ್ಪ, ಅವ್ರಕ್ಕಿಂತ ದೊಡ್ಡಕ್ಕೇನಲ್ಲ ನಾನು. ಸ್ವಲ್ಪ ದಪ್ಪ ಅದೀನಿ, ನೋಡಕ್ ಒಂಚೂರು ಕರ್ಗದೀನಿ ಅನ್ನೋದು ಬಿಟ್ರ ನಾನೇನಾಕೆ ಅವನಕ್ಕಿಂತ ದೊಡ್ಡಕ್ಕೆ ಅಲ್ಲ.
ಅವ ನನ್ಕಿನ ಭಾಳ ದೊಡ್ಡವ, ಒಂದು ಏಳೆಂಟು ವರ್ಷ ದೊಡ್ಡವ ನನ್ಕಿನ. ಆದ್ರೆ ನನಗೆ ಅಕ್ಕ ಅಂತನವ.
ಹೌದಾ? ಅದ ಹೆಂಗಕ್ಕ?
ಈಗ ಅವರು ಸ್ವಂತ ಸೋದರತ್ತಿ ಸೋದರ ಮಾವ ಇರ್ತಾರಲ್ಲ, ಅವರೆಲ್ಲರೂ ನನಗ, ಅವರೆಲ್ಲ ನನಗಿಂತ ಸಣ್ಣರು, ಅವರೆಲ್ಲ ನನಗೆ ಅಕ್ಕ ಅಂತಿದ್ರು. ಇವನು ಅವ್ರ ಜೊತೆಗೆ ಸೇರಿ ನನಗೆ ಅಕ್ಕ ಅಂತಿದ್ದ. ಹಂಗಾಗಿ ಎಲ್ಲರೂ ನಂಗೆ ಅಕ್ಕನ ಅಂತಿದ್ರು. ಈಗೂ ಎಲ್ಲರೂ ಹಂಗ ಅಕ್ಕ ಅಕ್ಕನ ಅಂತಾರೆ. ನಾನು ನೋಡಕ್ಕೂ ದಪ್ಪ ಅದೀನಿ, ಸ್ವಲ್ಪ ಕರ್ಗದೀನಲ್ಲ, ಹಂಗಾಗಿ ಎಲ್ಲರೂ ನನಗೆ ಅಕ್ಕ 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 ಅಂತಾರೆ ಅಷ್ಟೆ.
ಅಲ್ರಿ ಬಾಯರ್, ನೀವು ಯಾಕೆ ನಿಮಗೆ ನೀವು ಹಗ್ಲಾ ಮುಗ್ಲ ಕರ್ಗದೀನಿ ಕರ್ಗದೀನಿ ದಪ್ಪದೀನಿ ಅನ್ಕೋತೀರಿ? ನೀವು ನೋಡ್ರಿ, ಇವ್ರೆಲ್ಲರ್ಕಿಂತನೂ ಚಂದದಿರಿ ಗೊತ್ತನೆ. ನಮ್ಮ ಸುಂತವ ನಮ್ಮ ಸುಂತವನ್ಗಿನ ಚಂದದಿರಿ. ಕರ್ಗಿದ್ರು ಕಳ ಇರ್ಬೇಕಂತ. ಏನೊಂಚೂರು ದಪ್ಪ ಇದ್ರೆ ಏನಾತು, ತಿಂದುಂಡು ಚಂದಾಗ ದಪ್ಪದಿರಿ ಬಿಡ್ರಿ. ಯಾಕೆ ಹಂಗೆ ಅನ್ಕೋತೀರಿ?
ಏನು ಹೇಳಕತ್ತೀರಿ ನೀವು? ಬಹುಶಃ ನನ್ನ ಜೀವನದಾಗ ನೀವ ಒಬ್ರ ಅನ್ಸತ್ತ ನೋಡಿ ಶ್ರೀಕಾಂತ್, ಹಿಂಗೆ ಹೇಳಿದ್ದ ಭಾಳ ಖುಷಿ ಆಯ್ತು ನೀವು ಆ ಥರ ಹೇಳಿದ್ ನನಗೆ. Thanks ರೀ.
ನಮಗೆ ನಿಮ್ಮಂಗೆಲ್ಲ ಇಂಗ್ಲೀಷ್ ಬರಲ್ಲಪ್ಪ, ನಾವೆಲ್ಲ ಹಳ್ಳಿಯಾಗಿದ್ದಾರೆ. ನಾನು ಒಂದು ಎಸ್ ಎಸ್ ಎಲ್ ಸಿ ಮಾಡೀನಿ, ಮುಂದೇನಿಲ್ಲ. ನಮ್ಮ ಕವಿತಾವನ್ನ ಮದುವೆ ಆಗೋದು ನನ್ನ ಉದ್ ಜೀವನದ ಉದ್ದೇಶ. ಕವಿತಾನ ಮದುವೆ ಆಗೋದು, ಈ ಕವಿತಾ ಅನ್ನೋ ಹುಡುಗಿನ ಮದುವೆ ಆಗೋದೇ ನನ್ನ ಜೀವನದ ಉದ್ದೇಶ.
ನೀವಿಬ್ರು ಆಮೇಲೆ ಜಗಳ ಆಡ್ರಪ್ಪ. ಕೊಡ್ರಿ ಆ ಬಾಸ್ಕೆಟ್ನ ಒಳಗಿಡ್ತೀನಿ.
ಹೌದಾ? ತಗರಿ, ಎತ್ರಿ ಒಂದ್ಸರಿ ಎತ್ ನೋಡ್ರಿ. ನೀವು ನೀವು ಬ- ನೀವು ಭಾಳ ಹೇಳಕತ್ತೀರ ಆಗಲ್ಲ, ಎತ್ತಿಡ್ತೀನಿ ಎತ್ತಿಡ್ತೀನಿ ಅಂತ ತೋರಿ.
ಅಯ್ಯಪ್ಪ, ಎಷ್ಟು ಉಜ್ಜ ಐತಲ್ಲ ಇದು.
ಹಾ, ಈ ಥರ ಏಳೆಂಟು ತಗೊಂಬಂದಾರ. ಅದ್ರೊಳಗೆ ಹಣ್ಣು ಹಂಪ್ಲು ಎಲ್ಲ, ಕರ್ಜಿಕಾಯಿ, ಚಕ್ಲಿ, ಬುತ್ತಿ ಎಲ್ಲ ಇದ್ರಾಗ ಇಂಥ ಬುತ್ತ್ಯಾಗ ಇಂಥ ಬುಟ್ಟ್ಯಾಗ ತಗೊಂಬಂದಾರ. ಮತ್ತು ವಜೆ ಇರ್ಲಿಕ್ಕಿಲ್ಲ, ಹೆಣ್ಮಕ್ಳು ಎತ್ತೇರ ಮಾತಂತನ ನಮ್ಮಂತ ಗಂಡ್ಮಕ್ಳು ಕರ್ಕೊಂಬಂದಾರ. ಅದು ನಮ್ಮ ಕವಿತೆಗೆ ಗೊತ್ತಿಲ್ಲ. ನಿಮ್ಗಾರ ಗೊತ್ತಾಯ್ತಾ?
ಹ್ಞೂ ರೀ, ಗೊತ್ತಾತು. ನೀವು ಭಾಳ ಒಳ್ಳೆಯವರದಿರಿ ಅಂತ ಗೊತ್ತಾತು. ನಿಮ್ಮ ಮನಸ್ಸು ಭಾಳ ಒಳ್ಳೇದು ಅಂತ ಗೊತ್ತಾತು. ಚಲೋ ಆತ.
ಬಾಯರ, ಒಂದಿಟ್ಟು ನೀವು ಜಾಗ ಕೊಟ್ರೆ ನಾನು ಹೋಗಿ ಒಳಗಿಡ್ತೀನಿ. ಕವಿತಾ, ಹಿಡ್ಕೊಬಾರವ ಒಂದಿಟ್ಟು.
ನಿನ್ನಂತ ಗಂಡ್ಮಗನ ಅದಕ್ಕ ಕರ್ಕೊಂಡ್ ಬಂದೀವಲ್ಲ, ನೀನ ಎತ್ತಿಡು, ನನಗೇನ್ ಹರ್ಕತ್ತಿಲ್ಲ.
ಬರ್ರಿ, ನಾ ಹಿಡ್ಕೋತೀನಿ, ಇಬ್ರು ಸೇರಿ ಇಡೋಣ.
ಅಮ್, ಆ, ಬಿಡ್ರಿ, ನಾನು ಇಳ್ಸೀನಿ, ನಾ ಹಿಡ್ಕೋತೀನಿ, ನಡೀತದೆ.
ಇರ್ಲಿ ಕೊಡಿ ಶ್ರೀಕಾಂತ್ ಅವರೇ, ನಾ ತಗೊಂಡು ಹೋಗ್ತೀನಿ ಕೊಡಿ.
ಹ್ಮ್ ಸರಿ, ಬನ್ನಿ ಇಡೋಣ.
ಅಣ್ಣ, ಎಷ್ಟು ಚಂದ ಕಾಣಕತ್ತಿ ನೀನು.
ಹೌದಾ, ಚಂದಾಗೈತೆ ಈ ಜುಬ್ಬ. ಹ್ಮ್, ನನ್ನ ಪಂಚಿ ಪಂಚಿ ಚಂದ ಐತ ಕಲರ್.
ಹ್ಞೂ, ಎರಡು ಬಣ್ಣ ನಿನ್ನ ಮಗಕ್ಕೆ ಎಷ್ಟು ಚಂದ ಮೆಚ್ಚಕ ತಗೋತಾನ. ಇದು ಸುನೀತಾರ ಅಪ್ಪ ತಂದಿದ್ದ ಇದೀಗ ಬಟ್ಟೆ?
ಇಲ್ಲಿಲ್ಲ, ಇದು ನಾವು ಹೊಲ್ಸ್ಕೊಂಡಿನಿ. ಅವ್ರು ಮತ್ತೆ ಬಟ್ಟೆ ತರ್ತಾರಲ್ಲ, ಹೊಲ್ಸಿ ತರಂಗಿಲ್ಲ. ಆಮೇಲೆ ಮತ್ತೆ ಏನು ಹಾಕೊಳ್ಳಕ ಇದ್ರಾಗ ಅಂತಂದು ಆ, ನಾನ ಹೊಲ್ಸ್ಕೊಂಡಿದ್ದಿದ್ದು. ಚಂದ ಐತಾ?
ಹೌದಾ, ನಾನೇನ ಅವರ ತಂದ್ರೇನೋ ಅನ್ಕಂಡೆ. ಹ್ಞೂ, ನೀನು ನೀನು ಏನು ಆಯ್ಕೆಂತಿಯಲ್ಲಣ್ಣ, ಅವು ಭಾಳ ಚಂದ ಇರ್ತಾವ, ಭಾಳ ಚಂದಾಗಿದೆ. ಹ್ಞೂ, ನಿನ್ನೇನು ರೆಡಿ ಅದಾಳ ಇಲ್ಲಿ ನೋಡಪ್ಪ. ಏ ಸುನೀತಾ,
ಇವತ್ತರ ಆಕಿಗೆ ಅತ್ತಿಗೆಮ್ಮ ಅಂತ ಹೇಳು. ಮನಿ ತುಂಬ ಎಲ್ಲರೂ ಮಂದಿ ಮಕ್ಕಳದಾರ. ಆಕಿಗೆ ಒಂದು ಮರ್ಯಾದೈತಿ. ನನ್ನ ಹೆಂಡತಿ ಆಕಿ. ನೀನು ಆಕಿಗೆ ಮರ್ಯಾದೆ ಕೊಡಲಿಲ್ಲ ಅಂದ್ರೆ ನನಗೂ ಮರ್ಯಾದೆ ಕೊಟ್ಟಂಗೆ ಆಗಂಗಿಲ್ಲ ಸರಿತಾ.
ಆಯ್ತು.
ಬೇಜಾರು ಮಾಡ್ಕೋಬೇಡ. ಮಾವಾರಿಲ್ಲದಾರ ಕಾಣವಲ್ರಲ್ಲ.
ಮತ್ತು ನೀನು ಈಗ ಓಡಾಡಕ್ಕೆ ಆಗಂಗಿಲ್ಲ ಜಾಸ್ತಿ. ಮತ್ತೆ ಎಲ್ಲಾನು ಅವರ ನಿಂತ್ಕೊಂಡು ಮಾಡಾಕತ್ತಾರ. ಕಾರ್ಯಕ್ರಮದ್ದೆಲ್ಲ ವ್ಯವಸ್ಥೆ ಎಲ್ಲ ಅವರ ಮಾಡ್ಯಾರ ಈಗ ಅಲ್ಲಿ. ಮತ್ತು ಊಟದ ಕಡೆಗೆ, ಅಡ್ಗೆ ಮಾಡ್ರ ಕಡೆಗೆ ಹೋಗ್ಬೇಕಲ್ಲ.
ಅಲ್ಲ, ಮತ್ತೆ ನೀವು ಇಬ್ರು ಕುಂದಿರ್ಬೇಕಲ್ಲ, ಮತ್ತೆ ನೀನ್ ಯಾಕೆ ರೆಡಿ ಆಗಿಲ್ಲ?
ಅದು ಮುಹೂರ್ತ ನಿಮ್ಗೆ ಒಂದು ಮುಹೂರ್ತ ಫಸ್ಟ್, ಆಮೇಲೆ ನನಗೂ ಇವ್ರಿಗೂ ಇನ್ನೊಂದು ಮುಹೂರ್ತ. ಅದಕ್ಕೆ ನಾನು ತಯಾರಾಗಿಲ್ಲ.
ಹೌದಾ? ಅದಕ್ಕೆ ತಯಾರಾಗಿಲ್ಲ ನೀನು. ನಾನೇನಪ್ಪ ಈಕಿ ಮಾಮೂಲು ರೆಡಿಗಳಲ್ಲ, ಹಸಿರು ಸೀರೆ ತಗೊಂಡಿದ್ಲಲ್ಲ, ಅದು ಎಲ್ಲೈತಿ ಅಂತ ಅನ್ಕೊಳಕತ್ತಿದ್ನಾಳ. ಆತಾತ.
ಮೊಗ್ಗಿನ ಜಡಿ ಚಂದಾಗೈತಿ ಬಿಡವ ನಿನಗೆ. ಹ್ಞೂ ರೀ, ಇವರ ಪದ್ಮಾರ ಪದ್ಮಾ ಅತ್ತಿ ಅದರಲ್ರಿ, ಅವರ ಹಾಕಿದ್ರಿ ನನಗೂ ಮತ್ತು ಸುನಿತಾಗುನು. ಮೊದ್ಲೇಕ ಯಾರು ಕುಂದಿರ್ತೀರಿ? ನೀವಿಬ್ರು ಗಂಡ ಹೆಂಡ್ತಿನ, ಅವ್ರಿಬ್ರು ಗಂಡ ಹೆಂಡ್ತಿನ? ಮೊದ್ಲು ಅಣ್ಣ ಮತ್ತು ಸುನೀತಾ ಕುಂದಿರ್ತಾರ್ರಿ, ಅವ್ರದ್ದು ಆದ್ಮ್ಯಾಗ ನಮ್ದು.